ಅಂಬೇಡ್ಕರ್ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸುವ ಸಂಬಂಧ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮುದ್ದು ಮಹದೇವ್ ಅವರ ನೇತೃತ್ವದಲ್ಲಿ ದಲಿತ ಪರ ಸಂಘಟನೆಗಳ ಮುಖಂಡರನ್ನು ಒಳಗೊಂಡಂತೆ ಪೂರ್ವಭಾವಿ ಸಭೆ ನಡೆಯಿತು. ತಾರೀಕು ಹದಿನಾಲ್ಕರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ವಿವೇಕಾನಂದ ವೃತ್ತದಿಂದ ಸ್ತಬ್ಧ ಚಿತ್ರಗಳ ಸಹಿತ ಮೆರವಣಿಗೆ ನಡೆಸಲಾಗುತ್ತೆ. ಮಹಾತ್ಮ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಅಂಬೇಡ್ಕರ್ ಸರ್ಕಲ್ಗೆ ತೆರಳಿ ಸಂವಿಧಾನ ಶಿಲ್ಪಿಯ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಗುತ್ತೆ. ವಾಪಸ್ ಖಾಸಗಿ ಬಸ್ ನಿಲ್ದಾಣಕ್ಕೆ ಮೆರವಣಿಗೆ ಆಗಮಿಸಿ ಸಭಾ ಕಾರ್ಯಕ್ರಮ ನಡೆಸಲಾಗುತ್ತೆ ಅಂತ ಅಂಬೇಡ್ಕರ್ ಜಯಂತಿ ಆಚರಣಾ ಸಮಿತಿಯ ಪ್ರಮುಖರು ಸಭೆಗೆ ಮಾಹಿತಿಯನ್ನು ನೀಡಿದರು. ಅಂಬೇಡ್ಕರ್ ಜಯಂತಿ ಸೋಮವಾರ ಇರೋದ್ರಿಂದ ಪಟ್ಟಣ ವ್ಯಾಪ್ತಿಯ ಮದ್ಯದಂಗಡಿಗಳನ್ನು ಸಂಜೆಯವರೆಗೆ ಬಂದ್ ಮಾಡಿಸುವ ಬಗ್ಗೆ ಸಭೆಯಲ್ಲಿದ್ದ ಕೆಲವರು ಸಲಹೆ ನೀಡಿದರು. ಈ ಬಗ್ಗೆ ಇಲಾಖೆಯ ಮೇಲಾಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಕ್ರಮವಹಿಸಲಾಗುತ್ತೆ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಮುದ್ದು ಮಹದೇವ ತಿಳಿಸಿದರು. ಸಭೆಯಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣಾ ಸಮಿತಿಯ ಪದಾಧಿಕಾರಿಗಳಾದ B Jayendra, D S Nirvanappa, Joyappa Hanagallu, T Suresh, ದಲಿತ ಸಂಘಟನೆಗಳ ಮತ್ತಿತರ ಮುಖಂಡರು ಪಾಲ್ಗೊಂಡಿದ್ದರು.
ಉದ್ದೇಶ ನಮ್ಮದು. ಹಂಗಾಗಿ ಏನು ರೂಪುರೇಷೆಗಳಿರುತ್ತೆ ಅನ್ನೋದು ನೀವು ಹೇಳಿದ್ರೆ ನಾವು ಅದಕ್ಕೆ ತಕ್ಕಂಗೆ ಸ್ವಲ್ಪ ಬಂದೋಬಸ್ತು ಸಹ ಮಾಡ್ಕೋತೀವಿ.
ಇಂದ ಸ್ವಲ್ಪ ಕ್ಲೋಸ್ ಮಾಡಿಸಿದ್ರೆ ಒಳ್ಳೇದಿತ್ತು ಅಂತ.
ಸಂತೆ ಅದು ನಾನು ವಿಚಾರ ಮಾಡ್ತೀನಿ, ಎಸ್ ಪಿ ಸಾಹೇಬ್ರ ಆಫೀಸಿಗೆ ಕೇಳಿಬಿಟ್ಟು ಮಾತಾಡ್ತೀನಿ, ಅದೊಂದು ಸಲ ಮಾತಾಡ್ತೀನಿ ನಮ್ಮಲ್ಲಿ.
Excise D C ಹೇಳಿ ಆರ್ಡರ್ ಮಾಡಬೇಕು.
ಹೌದು, X I D C order ಮಾಡಬೇಕು. ಬನ್ನಿ ಬನ್ನಿ, X I D C order ಮಾಡಬೇಕು. ನಾನೊಂದ್ಸಲ ಮಾತಾಡ್ತೀನಿ. ನಮ್ಮಲ್ಲಿ ಡಿಸ್ಟಿಕ್ ಸ್ಪೆಷಲ್ ಬ್ರಾಂಚ್ ಅಂತ ಇರುತ್ತೆ, ಅದೆಲ್ಲ ಅವ್ರಿಗೆ ಬರ್ತದೆ, ಪವರ್ಸ್ ಎಲ್ಲ ಅವ್ರಿಗೆ ಬರ್ತದೆ. ಸೊ ಅವ್ರ ಹತ್ರ ಒಂದ್ಸಲ ಮಾತಾಡ್ತೀನಿ. ವೇದಪ್ಪ ಸರ್ ಅಂತೇಳಿ ಸೀನಿಯರ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ಬಿಟ್ಟು ನಿಮ್ಮ ವಿಷಯ ತಿಳಿಸ್ತೀನಿ, ಆಯಿತಾ? ಕಳೆದ ಸಲ ಓಪನ್ ಇತ್ತಾ?
ಓಪನ್
ಓಕೆ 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 ಇದು ಎಲ್ಲ ಇದ್ರ ಬದಲು ನಾನು ಕರೆದು ನಮ್ಮ ಬಿಗಿ ಬಂದೋಬಸ್ತಲ್ಲಿ ಅವ್ರಿಗೆ ಸ್ವಲ್ಪ ಸಮಯ ಮುಚ್ಚಕ್ಕೆ ಹೇಳ್ತೀನಿ, ಆಯಿತಾ?
ಸರ್, ಇನ್ನೊಂದು ವರ್ಷ ವರ್ಷ ಅಂತಂದರೆ ನಾವು ಪ್ರೊಸೆಷನ್ ಬರೋಕೆ ಸ್ವಲ್ಪ ಜನ ಸ್ವಲ್ಪ ಕಡಿಮೆ ಇರೋದು.
ಹ್ಞೂ,
ಈ ವರ್ಷ ಅಂದರೆ ಸೋಮವಾರ ಸಿಕ್ಕಿದೆ.
ನೀವು ಸೇರಿಸ್ಬೇಕು, ಜನ ಸೇರ್ಲಿ ಅನ್ನೋದೇ ನಮ್ಮ ಉದ್ದೇಶ, ಜನ ಜಾಸ್ತಿ ಸೇರ್ಲಿ.
ಸೋಮವಾರ ಸಿಕ್ ಅಲ್ಲ ಅಲ್ಲ, ಅದೇ ಸೇರಿಸ್ತೀವಿ, ನಾವು ಸೇರಿಸ್ತೀವಿ. ಹೌದು, ಆದರೆ ನಾನು ಹೇಳ್ತಿರೋ ಉದ್ದೇಶ ಹೆಂಗಂದರೆ, ಜನ ಜಾಸ್ತಿ ಬರೋದ್ರಿಂದ ಕಳಿಸಿರೋದು ನಾವೇ ಸ್ವಲ್ಪ ಅವಾಯ್ಡ್ ಮಾಡ್ಕೊತಿದ್ವಿ.
ಹ್ಮ್,
ಜನಗಳಿಗೆ ನಾವೇ ಸೈಡ್ ನಿಂತು ನಾವು ನಿಮ್ಮವ್ರಿಗೆ ಕೆಲಸನೇ ಕೊಡ್ತಿದ್ದಿಲ್ಲ. ಕಳಿಸಿದ್ದ ಎಸ್ ಐ ಅಂತ ಹೇಳಿ ಅವ್ರು ಕರೆದು ಹೇಳಿದ್ರು, ನೋಡಿ ಈ ಥರ ಮಾಡ್ಕೊಂಬಂದ್ರೆ ನಮಗೂ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ, ನೀವು ಜವಾಬ್ದಾರಿ ಚೆನ್ನಾಗಿ ತಗೊಂಡಿದ್ರಿ ಅಂತ ಹೇಳಿದರು. ಅದು ಈ ಸರಿ ಏನಾಗುತ್ತೆ ಅಂತಂದರೆ ಜನ ಜಾಸ್ತಿ ಬರ್ತಾರೆ, ಆದ್ದರಿಂದ ನಮಗೆ ಕಳಿಸಿರಂಗೆ ಅವಾಯ್ಡ್ ಮಾಡೋಕೆ ಕಷ್ಟ ಆಗುತ್ತೆ.
ಬರ್ಲಿ.
ಆದರೆ ನಮ್ಗೆ ಒನ್ ವೇ ಮಾಡಿಕೊಡ್ಬೇಕು ಅಂತ ನಾವು ಇಲ್ಲಿ ನಿಮ್ಮ ಹತ್ರ ಕೇಳ್ಕೊತೀವಿ.
ಒನ್ ವೇ ಎಲ್ಲಿಂದ ಎಲ್ಲಿಗೆ?
ನಮಗೀಗ ಸರ್ಕಲ್ ಈಗ ಕೆಳಗೆ ವಿವೇಕಾನಂದ ಸರ್ಕಲಿಂದವ ಸರ್ ಇಲ್ಲಿ ಗಾಂಧಿ ಸರ್ಕಲ್ವರೆಗೂ ಯಾವ್ದಾದ್ರು ಒಂದು ರೋಡ್ ಒನ್ ವೇ ಮಾಡಿಕೊಟ್ರೆ ಹೋಗ್ಬೇಕಾದ್ರೆ, ಮತ್ತು ಇದು ಸೆಂಟ್ರಲ್ ಒಂದು ಬರ್ತೀವಲ್ಲ, ಅದೊಂದು ಮಾಡಿಕೊಡ್ಬೇಕು.
ಹ್ಮ್,
ಯಾಕೆ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಅಂತ.
ಅಲ್ಲ, ನಾವು ಒಂದ್ ಸೈಡಿಂದ ಆಲ್ಟರ್ನೇಟ್ ರೋಡ್ ಯಾವ್ದಿದೆ ಸೋಮವಾರಪೇಟೆ?
ಅಲ್ವಾ? ಇಲ್ಲಿ ಆಲ್ರೆಡಿ ಟೌನಿಗೆ C K Subbaiah road one ವೇನೇ ಇರ್ತದೆ ಮಂಡೆ.
ಹೌದು, ಅವತ್ತು ಒನ್ ವೇ ಇರ್ತದೆ.
ಹಾ, ಈಗ ನಮಗೆ ಮೇಯ್ನ್ ಆಗಿ ಇದಾಗೋದು ಸರ್ ಇದ್ದು ಗ್ಯಾಸ್ ಅಂಗಡಿ ಉಂಟಲ್ಲ, ಮೇನ್ ರೋಡ್ ಮಡಿಕೇರಿ ರಸ್ತೆ, ಅದೊಂದು ಸ- ಇದು ವಿವೇಕಾನಂದ ಸರ್ಕಲ್ ಹತ್ರ ಸ್ವಲ್ಪ ಟ್ರಾಫಿಕ್ ಆಯ್ತದೆ.
ಹಾಂ ಓಕೆ.
ವಿವೇಕಾನಂದ ಸರ್ಕಲ್ ಹತ್ರ ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಗ್ಯಾಸ್ ಅಂಗಡಿ ಹತ್ರ ಒಂದು ಒನ್ ವೇ ಮಾಡ್ಬಿಟ್ರೆ, ಮೈನ್ ರೋಡ್ ಇಂದ ಈ ಕಡೆಗೆ ಹೋಗೋ ಗಾಡಿನ ಈ ಕಡೆ ಸುವಿದು ಕರೆಸಿದ್ರೆ.
ಸುವಿದ್ ರೋಡ್ ಇದೆಯಲ್ಲ, ಅದನ್ನ ಡೈವರ್ಷನ್ ಕೊಟ್ರೆ ಆಯ್ತು. ಎಸ್ ಬಿ I junction ಅಲ್ಲಿ ಸುವಿದ್ ರೋಡು ನಿಮಗೆ ಫ್ರೀ ಇರಬೇಕು ಅಂತ ಕೇಳ್ತಾ ಇರೋದಲ್ವಾ?
ವೆಹಿಕಲ್
ಅಲ್ಲಲ್ಲ, ಸುವಿದ್ ರೋಡ್ ಅಲ್ಲ, gas ಅಂಗಡಿ ರೋಡ್ ಫ್ರೀ ಇರಬೇಕು.
ಸುವಿದು ಮತ್ತೆ gas road, main road, M G road, M G road.
ವಾಪಸ್ ಬರ್ಬೇಕಾದ್ರೆ ಸುವಿದ್ ರೋಡು.
ಆಯ್ತು ಆಯ್ತು, ಮಾಡ್ಸೋಣ ಮಾಡ್ಸೋಣ, don't
ಒಳಗಡೆ ಬರ್ತೀರಾ ಸರ್?
ಮಾಡ್ಸೋಣ. ಏ ಅದು
ಎರಡು ಸೈಡು ಪಾರ್ಕಿಂಗ್ ಹಾಕಿರ್ತಾರೆ ಅದು.
ಅಲ್ಲಲ್ಲ, ಪಾರ್ಕಿಂಗ್ ಇರೋ ಇದ್ದೇ ಇರ್ತವೆ.
ಅಲ್ಲ ಗಣೇಶನ.
ಯಾಕಂದ್ರೆ ಟೌನ್ಗೆ ಅವತ್ತು ಹೆಚ್ಚಿನ ಜನ ಬರ್ತಾರೆ. ನಿಮ್ಗೆ ಆ ಸಂದರ್ಭಕ್ಕೆ ನಿಮ್ಗೆ ಏನು ಮೆರವಣಿಗೆ ಹೋಗುತ್ತಲ್ಲ,
ಆ ಸಂದರ್ಭಕ್ಕೆ.
ಹ್ಞೂ.
ಆ ಸಂದರ್ಭಕ್ಕೆ ವೆಹಿಕಲ್ಗಳು ನುಗ್ಗದೇ ಇರಂಗೆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಅದನ್ನ ಡಿವಿಯೇಷನ್ ಕೊಡೋ ಜವಾಬ್ದಾರಿ ನಮ್ದು. ಅದನ್ನ ಮಾಡ್ಕೋತೀವಿ.
ಆಯ್ತು.
ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ.